ನಮಸ್ಕಾರ. ಇವತ್ತು ನಮ್ಮ ಶರಾವತಿಯ ಅಣೆಕಟ್ಟು ಲಿಂಗನಮಕ್ಕಿನಲ್ಲಿ ನೀರು ಸಂಗ್ರಹ ಸಾವಿರದ ಎಂಟುನೂರ ಐದನ್ನು ದಾಟಿ ಮುಂದುವರಿತಾ ಇದೆ. ಚಕ್ರ, ಮಾಸ್ತಿಕಟ್ಟೆ, ನಗರ, ತೀರ್ಥಹಳ್ಳಿ, ಹೊಸನಗರ, ಆನಂದಪುರ ಈ ಭಾಗಗಳಲ್ಲಿ ಮಳೆ ಚೆನ್ನಾಗಿ ಆಗ್ತಾ ಇದೆ. ಕೆಲವು ಕಡೆ ಕಡಿಮೆ ಇದ್ದರೂ ಕೂಡ ಚಕ್ರದಲ್ಲಿ ಮುನ್ನೂರೈವತ್ತು ಮಿಲಿಮೀಟರ್ ಮಳೆ ನಿನ್ನೆ ಆಗಿದೆ, ದಾಖಲೆ ಮಳೆ. ಚಕ್ರ ಮತ್ತು ಸಾವೆಹಕ್ಲು ಅಣೆಕಟ್ಟಿನಿಂದ ಸುಮಾರು ಹತ್ತು ಸಾವಿರ ಕ್ಯೂಸೆಕ್ಸ್ ನೀರು ಲಿಂಗನಮಕ್ಕಿ ಅಣೆಕಟ್ಟೆ ಕೂಡ ಬರುತ್ತೆ. ಹಾಗಾಗಿ ಆ ಮಳೆಗಳ ನೀರು ಈ ಡ್ಯಾಮಿನ ಸಂಗ್ರಹಕ್ಕೆ ಅನುಕೂಲ ಕೂಡ ಹೌದು. ಸಾಮಾನ್ಯವಾಗಿ ಲಿಂಗನಮಕ್ಕಿ ಡ್ಯಾಮ್ ಯಾವತ್ತೂ ಸಾವಿರದ ಎಂಟುನೂರ ಹದಿನೈದು ಅಡಿಕ್ಕಿಂತ ಮೊದಲು ಡೋರ್ ಡೋರ್ಗಳನ್ನು ತೆರೆದು ನೀರನ್ನು ಬಿಟ್ಟಿಲ್ಲ. ಸಾವಿರದ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತರಾತುರಿನಲ್ಲಿ ಡ್ಯಾಮ್ ತೆರೆದರು. ಡ್ಯಾಮಿನ ಕೆಳಗಡೆ ಇದ್ದವರಿಗೆ ಸೂಕ್ತ ಮಾಹಿತಿ ಕೊಡಲಿಲ್ಲ. ಇದರಿಂದ ಗೇರ್ಸೊಪ್ಪ, ಹೊನ್ನಾವರದ ತನಕ ಪ್ರವಾಹ ಉಂಟಾಗಿತ್ತು, ಅನೇಕ ನಷ್ಟ ಉಂಟಾಯಿತು. ಅದರ ನಂತರದಲ್ಲಿ ನಮ್ಮ ಡ್ಯಾಮ್ ನಿರ್ವಹಣಾ ಅಧಿಕಾರಿಗಳ ತೀರ್ಮಾನದಂತೆ ಸಾವಿರದ ಎಂಟುನೂರು ಅಡಿಗೆ ಒಂದು ನೋಟಿಸನ್ನು ಸಂಬಂಧಪಟ್ಟ ಭಾಗದಲ್ಲಿ ಇಶ್ಯೂ ಮಾಡ್ತಾರೆ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ. ಡ್ಯಾಮ್ ತುಂಬ್ತಾ ಇದೆ, ಯಾವುದೇ ಸಂದರ್ಭದಲ್ಲಿ ನೀರು ಬಿಡ್ಬೋದು ಅಂತ. ಆವಾಗ ಆ ಭಾಗದ ಜನ ಜಾಗೃತರಾಗ್ತಾರೆ. ತಮ್ಮ ಮನೆ, ಕೊಟ್ಟಿಗೆ, ತಮ್ಮ ಫಸಲು ಇವುಗಳನ್ನು ಸಂರಕ್ಷಣೆ ಮಾಡಿಕೊಳ್ಳಲಿಕ್ಕೆ ಅವರು ಜಾಗ್ರತೆ ವಹಿಸ್ತಾರೆ. ಸಾವಿರದ ಎಂಟುನೂರ ಏಳರಲ್ಲಿ ಎರಡನೇ ನೋಟಿಸನ್ನು ಕೊಡ್ತಾರೆ. ಆ ಎರಡನೇ ನೋಟಿಸ್ ಬಂತಂದರೆ ಇನ್ನೂ ಜನ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ನಂತರ ಸಾವಿರದ ಎಂಟುನೂರ ಹತ್ತು ಹನ್ನೆರಡು ಕೊಡ್ಬೋದು, ಅಥವಾ ತಕ್ಷಣ ನೀರು ಬಿಟ್ಟರೂ ಕೂಡ ಯಾರು ಅದನ್ನು ಆಕ್ಷೇಪಣೆ ಮಾಡುವ ರೀತಿ ಇರಲ್ಲ. ಹಾಗಾಗಿ ಈ ವರ್ಷದ ಮಳೆಗಾಲದಲ್ಲಿ ಈ ಮಳೆಯಿಂದ ಡ್ಯಾಮ್ ಜುಲೈ ತಿಂಗಳಲ್ಲೇ ಸಾವಿರದ ಎಂಟುನೂರು ದಾಟಿದೆ. ಅನೇಕ ಸಂದರ್ಭದಲ್ಲಿ ಡ್ಯಾಮ್ ಸಾವಿರದ ಎಂಟುನೂರ ಹದಿನೈದು, ಹದಿನಾರು, ಹದಿನೆಂಟು, ಹತ್ತೊಂಬತ್ತಕ್ಕೆ ಬಂದಿತ್ತು. ಆ ದ್ವಾರವನ್ನು ಓಪನ್ ಮಾಡುವಂಥ ಪರಿಸ್ಥಿತಿ ಬಂದಿರಲಿಲ್ಲ. ಈಗ ಡ್ಯಾಮ್ ಮಳೆಗಾಲ ಶುರುವಾದಾಗಲೇ ಲಿಂಗನಮಕ್ಕಿ ಡ್ಯಾಮ್ನ ಕ್ರೆಸ್ಟ್ ಗೇಟ್ಗಳನ್ನು ವರ್ಷ ಪೂರ್ತಿ ನಿರ್ವಹಣೆ ಮಾಡ್ತಾರೆ. ನೀರು ಖಾಲಿ ಆದಾಗ ಡ್ಯಾಮ್ ತುಂಬೋ ಮುಂಚೆಲ್ಲೂ ಕೂಡ ಅದನ್ನು ತೆರೆದು ಮಾಡಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಒಂದು ನಿರ್ವಹಣೆಯನ್ನು ಯಶಸ್ವಿಯಾಗಿ ಮಾಡಿರ್ತಾರೆ. ಸಾವಿರದ ಎಂಟುನೂರು ಅಡಿ ದಾಟಿದ ಮೇಲೆ ಮತ್ತೊಮ್ಮೆ ಎಲ್ಲ ಡೋರ್ಗಳನ್ನು ಕೆಲವು ಸೆಕೆಂಡ್ಗಳಿಗೆ ಆಪ್ರೇಟ್ ಮಾಡಿ ನೋಡ್ತಾರೆ. ಅದೇ ರೀತಿ ನಿನ್ನೆ ಒಂದು ಗೇಟನ್ನು ತೆರೆದಿದ್ದಾಗಿ ಪತ್ರಿಕೆಗಳಲ್ಲಿ ಬಂದಿದೆ. ಅದು ಒಂದಂತಲ್ಲ, ಬಹುಶಃ ಆ ಕ್ಷಣಕ್ಕೆ ಒಂದು ತೆಗೆದಿರ್ತಾರೆ, ಬಾಕಿದನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ಇಲ್ಲದೇನೂ ಇರ್ಬೋದು. ಆ ಡ್ಯಾಮ್ಗಳನ್ನು, ಡ್ಯಾಮ್ ಡೋರ್ಗಳನ್ನು, ಕ್ರೆಸ್ಟ್ ಗೇಟ್ಗಳನ್ನು ಕಾರ್ಯನಿರ್ವಹಣೆಯನ್ನು ಪರಿಶೀಲನೆ ಮಾಡ್ತಾರೆ. ಲಿಂಗನಮಕ್ಕಿನಲ್ಲಿ ಡ್ಯಾಮ್ ಕೆಳಗಡೆಗೆ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಅಲ್ಲಿಂದ ಮುಂದೆ ಮಹಾತ್ಮ ಗಾಂಧಿ ಪವರ್ ಹೌಸ್ನಲ್ಲಿ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಎ ಬಿ ಸೈಟ್ನಲ್ಲಿ ಕೂಡ ಪವರ್ ಉತ್ಪಾದನೆ ಆಗುತ್ತೆ. ಲಿಂಗನಮಕ್ಕಿ ಡ್ಯಾಮ್ ಕೆಳಗಡೆ ಮಹಾತ್ಮ ಗಾಂಧಿ ಜನರೇಟರ್ ಮತ್ತು ಎ ಬಿ ಸೈಟ್ನ ಮಧ್ಯದಲ್ಲಿ ಅಂಬುತೀರ್ಥ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಇದೆ. ಅಲ್ಲಿ ಸಣ್ಣ ವಿದ್ಯುತ್ ಸ್ಥಾವರ ಕೂಡ ಖಾಸಗಿಯವರು ಮಾಡಿದ್ದಾರೆ. ಅಲ್ಲಿಂದ ಮುಂದೆ ಗೇರ್ಸೊಪ್ಪ ಅಣೆಕಟ್ಟಿಂದ ಶರಾವತಿ ಟೈಲರ್ಸ್, ಈ ಎಲ್ಲ ವಿದ್ಯುತ್ ಉತ್ಪಾದನಾ ಕೇಂದ್ರಗಳಿಂದ ಸಾವಿರದ ನಾನ್ನೂರು ಮೆಗಾವಾಟ್ ವಿದ್ಯುತ್ ಉತ್ಪಾದನೆ ಆಗುತ್ತೆ ಅಂತ ಮಾಹಿತಿ ಇದೆ. ಆದರೆ ವಿದ್ಯುತ್ ಸರಬರಾಜ ಮಾಡುವಂಥ ಇಲಾಖೆ ಇಲ್ಲಿನ ವಿದ್ಯುತ್ತನ್ನು ಖರೀದಿ ಮಾಡೋದು ಒಂದು ಯೂನಿಟಿಗೆ ಕೇವಲ ಒಂದು ರೂಪಾಯಿ. ಅದೇ ನಮ್ಮ ಸರ್ಕಾರ ವಿದ್ಯುತ್ ಬೇರೆ ರಾಜ್ಯಗಳಿಂದ ಖರೀದಿ ಮಾಡೋದು ಏಳು ರೂಪಾಯಿ ಮತ್ತು ಎಂಟು ರೂಪಾಯಿ. ಇದು ಅತ್ಯಂತ ಕಡಿಮೆ ದರದ ವಿದ್ಯುತ್ ಉತ್ಪಾದನಾ ಕೇಂದ್ರ ಆಗಿದೆ. ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಅತಿ ಹೆಚ್ಚು ಲಾಭ ತಂದುಕೊಡುವಂಥ ಒಂದು ಯೋಜನೆ ಕೂಡ ಆಗಿದೆ. ಹಾಗಾಗಿ ತೀರ್ಥಹಳ್ಳಿಯಲ್ಲಿ ಉಗಮವಾಗುವ ಅಂಬುತೀರ್ಥದ ಶರಾವತಿ ನದಿ ಹರಿದು ಅನೇಕ ಹಳ್ಳ ಕೊಳ್ಳ ಬೇರೆ ಬೇರೆ ಸಣ್ಣ ಪುಟ್ಟ ನದಿಗಳನ್ನೆಲ್ಲ ಸೇರಿಸಿ ಲಿಂಗನಮಕ್ಕಿನಲ್ಲಿ ಸಂಗ್ರಹಗೊಂಡು ಜೋಗ್ ಜಲಪಾತಕ್ಕೆ ತಲುಪಿ ಅಲ್ಲಿಂದ ಗೇರುಸೊಪ್ಪೆಯ ಕಣಿವೆಯ ಮೂಲಕ ಬಂಗಾಳಕ್ಕೆ, ನಮ್ಮ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಹಾಗಾಗಿ ಇದೇ ರೀತಿ ಮಳೆ ಆದರೆ ಆಗಸ್ಟ್ ಮೊದಲ ವಾರದಲ್ಲಿ ಡ್ಯಾಮ್ ತುಂಬುವ ಸಾಧ್ಯತೆ ಇದೆ ಅಂತ ಹೇಳಿ ನಮ್ಮ ಈ ಭಾಗದ ಜೋಗ ಜಲಪಾತ ಮತ್ತು ಕೆ ಪಿ ಸಿಯ ಅನೇಕ ವಿಚಾರಗಳಿಗೆ ಖಾಸಗಿ ಸಲಹೆಗಾರರಾಗಿರುವಂಥ ನನ್ನ ಮಿತ್ರ ಮಾವಿನಗುಂಡಿ ಅಶೋಕ್ ಹೆಗಡೆಯವರು ನಿರೀಕ್ಷೆ ಮಾಡಿದ್ದಾರೆ.